ಕಲಬುರಗಿ:ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಸಹಕಾರ ಸಂಘ ನಿಯಮಿತ ಹಾಲಿ ಅಧ್ಯಕ್ಷ ಹಾಗೂ ನಿರ್ದೇಶಕರ ನೇತೃತ್ವದಲ್ಲಿ ಸಂಘದ ಸದಸ್ಯರು ಸೇರಿಕೊಂಡು ಇಂದು ಸಹಕಾರ ಸಂಘ ಕಲಬುರಗಿ ಜಿಲ್ಲೆಯಲ್ಲಿ ಸಭೆ ನಡೆಸಿದರು. ಸಭೆಯಲ್ಲಿ ಹಾಲಿ ಅಧ್ಯಕ್ಷ ಶಿವಪುತ್ರ ಬೆಳಮಗಿ ಮಾತನಾಡಿ, ಮಾಜಿ ಅಧ್ಯಕ್ಷ ಸಿದ್ದಣ್ಣ ಸಿಕ್ಕದೆ ಅವರ ಅವಧಿಯಲ್ಲಿ ಅವರು ಕಾರ್ಮಿಕರ ಹಣ ಬೇಕಾಬಿಟ್ಟಿ ಸುಮಾರು ಎರಡರಿಂದ ಮೂರು ಕೋಟಿ ರೂಪಾಯಿ ಡ್ರಾ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗೆದುಕೊಂಡು ಪರಿಶೀಲನೆ ಮಾಡಿದಾಗ ಈ ವಿಷಯ ತಿಳಿದು ಬಂದಿರುತ್ತದೆ ಎಂದು ಹೇಳಿದರು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಸಹಕಾರ ಸಂಘಗಳ ಕಚೇರಿಗೆ ದೂರು ನೀಡಲಾಗಿದ್ದು, ನಿಯಮ ಅರವತ್ತೈದರ ಅಡಿಯಲ್ಲಿ ವಿಚಾರಣೆ ಮಾಡುತ್ತಾರೆ ಎಂದು ಹೇಳಿದರು. ಇನ್ನು ಸುಮಾರು ವರ್ಷಗಳಿಂದ ಸಂಘದ ಆಡಿಟ್ ಕೂಡ ಮಾಡಿಲ್ಲ. ಆಡಿಟ್ ಮಾಡಿದರೆ ಹಿಂದಿನ ಅಧ್ಯಕ್ಷರ ಮುಖವಾಡ ಕಳಚಿ ಬೀಳುತ್ತದೆ ಎಂದು ನೇರವಾಗಿ ಟೀಕಿಸಿದರು. Mallikarjun Sangolgi, N K S T V four news, Kalaburagi.
ನಾನು Shivaputrappa Belamgi, K S R T C ನೌಕರರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ. ಈ ಸಂಘದಲ್ಲಿ ಸುಮಾರು ಕಳೆದ ಒಂದು ಹತ್ತು ವರ್ಷಗಳಿಂದ ಏನು ಮಾಜಿ ಅಧ್ಯಕ್ಷರು ಏನು ಕಾರ್ಯನಿರ್ವಹಿಸಿದಾರ ಅವರು ಮತ್ತು ಇಲ್ಲಿ ಕೆಲಸ ಮಾಡಿದಂಥ ಕಾರ್ಯದರ್ಶಿಗಳು ಮತ್ತು ನಗದು ಗುಮಾಸ್ತರು ಸೇರಿ ಮೂರು ಜನ ಕೂಡಿಕೊಂಡು ಒಂದು ವ್ಯವಸ್ಥಿತವಾಗಿ ಈ ಬೇರೆ ನಿರ್ದೇಶಕರಿಗೆಲ್ಲ ತಿಳಿಯದಂತೆ ಸೆಲ್ಫ್ ವಿಡ್ರಾಲ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ಕೋಟಿವರೆಗೂ ಹಣವನ್ನು ದುರುಪಯೋಗ ಪಡಿಸ ಪಡಿಸಿಕೊಂಡಿರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಕಂಡು ಬಂದ ತಕ್ಷಣ ನಾವು ಅವರನ್ನು ಕರೆದುಬಿಟ್ಟು ಮಾಸಿಕ ಸಭೆಯಲ್ಲಿ ಎಲ್ಲ ನಿರ್ದೇಶಕರ ಸಮ್ಮುಖದಲ್ಲಿ ಕೇಳಿದಾಗ ಅವರು ಮೂರು ಜನ ಒಪ್ಪಿಕೊಂಡು ಹಣ ಭರಿಸೋದಾಗಿ ನಮ್ಗೊಂದು ತಿಂಗಳು ಕಾಲಾವಕಾಶ ಕೇಳಿದರು. ಒಂದು ತಿಂಗಳು ಕಾಲಾವಕಾಶ ಕೊಟ್ಟರು. ಅವರು ಕೇವಲ ಐದು ಲಕ್ಷ ರೂಪಾಯಿ ಕಟ್ಟಿದ್ದಾರೆ. ಯಾರು? ಸಿದ್ದಣ್ಣ ಸಿಕ್ಕೇರ್ ಕೊಳ್ಕೊರವರು. ಇನ್ನುಳಿದ ಹಣ ಕಟ್ಟಪ್ಪ ಅಂದ್ರೆ ನೆಕ್ಸ್ಟ್ ಮೀಟಿಂಗ್ ಬರಲಿಲ್ಲ ಅವರು ಸಾಹೇಬರು. ಬರ್ಲಾರ್ದಾಗ ನಾವು ಏನು ಮಾಡಿದ್ವಿ, ಎಲ್ಲ ಡೈರೆಕ್ಟರ್ಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ಸಭೆಯ ಠರಾವ್ ಏನದ ನಡಾವಳಿ ಪಾಸ್ ಮಾಡಿ already cooperative society G R ಅವರಿಗೆ ಎನ್ಕ್ವೈರಿಗೆ ಲೆಟರ್ ಕೊಟ್ಟಿದ್ದೀವಿ sir. G R C J R C S ಬೆಂಗಳೂರವರು already deputy registrar Gulbarga Kishore Patil ಅವರಿಗೆ ಎನ್ಕ್ವೈರಿ ಮಾಡಲಿಕ್ಕೆ ಆದೇಶ ಹೊರಡಿಸಿದ್ದಾರೆ ಸರ್. ಈ ಕಿಶೋರ್ ಪಾಟೀಲ್ ಅವ್ರು ಬಂದುಬಿಟ್ಟು ಅದನ್ನು ಎನ್ಕ್ವೈರಿ ಮಾಡಿ ಟೋಟಲ್ ಸಂಘದಲ್ಲಿ ಎಷ್ಟು ಅವ್ಯವಹಾರ ಆಗಿದೆ ಅನ್ನೋದ್ರ ಬಗ್ಗೆ ತನಿಖೆ ಮಾಡಿ ವರದಿ ಕೊಡ್ಬೇಕು ಸರ್. ಅದಕ್ಕೆ ನಾವು ಸರ್ಕಾರಕ್ಕೆ ಒಂದೇ ಮನವಿ ಮಾಡ್ತಾ ಇದ್ದೀವಿ, ಈ ಪ್ರಕರಣದ ಮೂರರಿಂದ ನಾಲ್ಕು ಕೋಟಿ ಇದೆಲ್ಲ ನಮ್ಮ ಸಾರಿಗೆ ನೌಕರ ಬೆವರಿನ ಶ್ರಮ ಇದೆ, ದಯವಿಟ್ಟು ಬೇಗನೆ ಬಂದು ಎನ್ಕ್ವೈರಿ ಮಾಡಿ ವರದಿ ಕೊಡ್ಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ ಸರ್.
ಎಸ್ ಚೌರ್ ಅಂತ ಈ ಸಹಕಾರ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನೌಕರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿ ಚುನಾಯಿತನಾಗಿದ್ದೇನೆ. ಈಗ ಇಲ್ಲಿ ಏನು ಕಳೆದ ಒಂದು ಆಡಳಿತ ಮಂಡಳಿ ಇತ್ತು, ಅದರ ಅದರ ಆಡಳಿತ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸಿದ್ದಣ್ಣ ಬಿ ಸಿಕ್ಕೇದ್ರವರು ಹಾಗೂ ಇಲ್ಲಿರ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಕುಲಕರ್ಣಿ ಅವರು ಮತ್ತು ಓರ್ವ ಕಿರಿಯ ಸಹಾಯಕಿಯಾಗಿ ಕೆಲಸ ಮಾಡ್ತಕ್ಕಂಥ ಜ್ಯೋತಿ ಅಂತಕ್ಕಂಥವ್ರು, ಇವರೆಲ್ಲ ಮೂರು ಜನ ಕೂಡಿಕೊಂಡು ಈ ಹಳೆಯ ನಿರ್ದೇಶಕ ಮಂಡಳಿಗೂ ಮತ್ತು ಯಾವುದೇ ಕಾರ್ಮಿಕರಾಗಿರ್ಬೋದು ಯಾರಿಗೂ ಗೊತ್ತಿಲ್ಲದಂಗೆನೆ ವ್ಯವಸ್ಥಿತವಾಗಿ ಏನಪ್ಪ ಒಂದು ಜಾಲ ರೂಪಿಸಿ ಸರಿ ಸುಮಾರು ಮೂರರಿಂದ ನಾಲ್ಕು ಕೋಟಿ ರೂಪಾಯಿ ಏನಪ್ಪ ಅಂದ್ರೆ ಹಣದ ಅವ್ಯವಹಾರ ಮಾಡಿರೋ ಬಗ್ಗೆ ಏನಪ್ಪ ಅಂದ್ರೆ ನಾವು ಒಂದು ಇದು ಸಿಂಪಲ್ ಆಗಿ ಏನಪ್ಪ ನಾವು ಆ ಲೆಡ್ಜರ್ಗಳನ್ನು ತೆಗೆದು ನೋಡಿದಾಗ ಇದು ಮೇಲ್ನೋಟಕ್ಕೆ ಕಂಡು ಬಂದಿರ್ತದೆ.
ಮುಂದಿನ ಪರಿಶ್ರಮದಿಂದ ಮುಂತಿರುಗುತನ ಹೋಗ್ತದೆ ಮುಂದೆ ಅಷ್ಟೇ.
ಅದು ಈ ಸಂಬಂಧಪಟ್ಟಂತೆ ನಾವು ಇದು ಸಹಕಾರ ಸಂಘಗಳ ಲೆಕ್ಕ ಪರಿಶೋಧಕರಿಗೂ ಸಹ ಇದ್ರ ಬಗ್ಗೆ ನಾವು ಮಾಹಿತಿ ಕೊಟ್ಟಿದ್ದೇವೆ. ಜೊತೆಗೆ ಸಹಕಾರ ಸಂಘಗಳ ಅದು ಅಧಿನಿಯಮ ಏನಿದೆ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಕಲಂ ಅರವತ್ತೈದರಲ್ಲಿ ವಿಚಾರಣೆಗೋಸ್ಕರ ಏನಪ್ಪ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಪ್ಪ ಅಂದ್ರೆ ನಾವು ಮಾಹಿತಿ ಕೊಟ್ಟಿದ್ದೇವೆ. ಅದರಂತೆ ಏನಪ್ಪ ಅಂದ್ರೆ Kalaburagi D R C S ಸಾಹೇಬರಿಗೆ ಏನಪ್ಪ ಅಂದ್ರೆ ಈ ಇದು ಪರಿಶೋಧನೆ ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿದ್ದಾರೆ. ಅವರು ಶೀಘ್ರವೇ ಇನ್ನೆರಡು ಮೂರು ದಿನದಲ್ಲಿ ಬಂದು ಏನಪ್ಪ ಅಂದ್ರೆ ಅವ್ರ ಕೆಲಸ ಪ್ರಾರಂಭ ಮಾಡ್ತಾರೆ. ಅವಾಗ ಏನಪ್ಪ ಅಂದ್ರೆ ನಿಖರವಾಗಿ ಏನಿದೆ ಇದು ಮೂರರಿಂದ ನಾಲ್ಕು ಕೋಟಿ ಅಂತ ನಾವು ಸರಿಸುಮಾರು ಅಂದಾಜ ಹೇಳ್ತಾ ಇದ್ದೀವಿ. ಈ ಅವ್ಯವಹಾರ ಏನಪ್ಪ ಅಂದ್ರೆ ಕಳೆದ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನವರೆಗೆ ನಡೆದಿದೆ ಅಂತಕ್ಕಂಥದ್ದು ನಾವು ದಾಖಲೆಗಳಿಂದ ನಾವು ಸುಮ್ಮನೆ ಕಣ್ಣಾಯಿಸಿ ನೋಡಿದಾಗ ಕಂಡು ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಏನಪ್ಪ ಅಂದ್ರೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇದು ಏನಿದೆ ನಮ್ಮ ಚಾಲಕ ಮತ್ತು ನಿರ್ವಾಹಕರು ಮತ್ತು ಈ ಮೆಕ್ಯಾನಿಕ್ಸ್ ಏನು ಪಾಪ ಶ್ರಮಜೀವಿಗಳು ಅವರೆಲ್ಲ ನಮ್ಮ ಮ್ಯಾಗ ವಿಶ್ವಾಸ ಇಟ್ಟು ಏನಪ್ಪ ಅಂದ್ರೆ ಇವತ್ತಿನ ದಿವಸ ಏನಪ್ಪ ಅಂದ್ರೆ ಈ ಇದನ್ನೇನಪ್ಪ ಅಂದ್ರೆ ಆಡಳಿತ ಚೆನ್ನಾಗಿ ಮಾಡಲಿ ಅಂತಂದು ನಮ್ಗೆ ಚುನಾ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿ ಕಳಿಸಿದ್ರು. ಬಟ್ ಈ ಏನು ಅವ್ಯವಹಾರ ಮಾಡಿರ್ತಕ್ಕಂಥ ವ್ಯಕ್ತಿ ಏನಿದೆ ಅಂತಾರೆ ಇದು ನಮ್ಮದೇ ಪೆನಲ್ ಇರ್ತಕ್ಕಂಥವನು. ಇನ್ನೊಂದು ಇತಿಹಾಸ ಇದೆ, ಕರ್ನಾಟಕದಲ್ಲಿ ಆಗಿರ್ಬೋದು ಇಡೀ ದೇಶದಲ್ಲೇ ಸ್ವಪಕ್ಷೀಯರ ಮೇಲೆ ವಿಚಾರಣೆಗೆ ಏನಪ್ಪ ಅಂದ್ರೆ ಎಲ್ಲರೂ ಆದೇಶ ಕೊಟ್ಟದಂದ್ರೆ ಅದು ನಮ್ಮ ಪತ್ತಿನ ಸಹಕಾರ ಸಂಘದಲ್ಲಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಆ ಆ ವ್ಯಕ್ತಿ ನಮ್ಮ ನಮ್ಮ ಪಕ್ಷದ ಅಂದ್ರೆ ನಮ್ಮ ಪೆನಲಲ್ಲಿ ಇದ್ರೂ ಕೂಡ ಅವನು ನಿಷ್ಪಕ್ಷಪಾತವಾಗಿ ಅವನಿಗೆ ಹೇಳಿದೆ ನಾವು, ಅಪ್ಪ ನೀನು ಎನ್ಕ್ವೈರಿಯಲ್ಲಿ ಏನಿದೆ ತಪ್ಪಪ್ಪ ಅಂತ ನೋಟಿಸ್ ಕೊಟ್ಟರು ನಮ್ಮ ಅಧ್ಯಕ್ಷರು. ಎಲ್ಲ ಪ್ರಾಮಾಣಿಕವಾಗಿ ಹೇಳಿದ್ರು ಕೂಡ ಅವ ಏನಪ್ಪ ಅಂದ್ರೆ ಯಾವುದಕ್ಕೂ ಜಗ್ದೇನೆ ಸ ಬರೀ ಒಂದು ಐದು ಲಕ್ಷ ರೂಪಾಯಿ ಏನೋ ಸುಮ್ಮನೆ ಮುಗೀತು ಪೋರ್ತಂಗೆ ಏನಪ್ಪ ಕಟ್ಟಿ ಇನ್ನು ರಿಮೈನಿಂಗ್ ಏನು ಕೋಟ್ಯಾಂತರ ರೂಪಾಯಿ ಏನಪ್ಪ ಅಂದ್ರೆ ಲೂಟಿ ಹೊಡ್ಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ಲೂಟಿಕೋರ ಸಿದ್ದಣ್ಣ ಸಿಕ್ಕಿ ನಮ್ಗೆ ಏನಪ್ಪ ಅಂದ್ರೆ ಯಾಮರ್ಸಿ ಇಲ್ಲಿರ್ತಕ್ಕಂಥ ಈ ಆಡಳಿತ ಏನು ಸುಸೂತ್ರವಾಗಿ ನಡೀತಕ್ಕಂಥ ಈ ಆಡಳಿತ ಏನಪ್ಪ ಅಂದ್ರೆ ಯಂತ್ರವನ್ನು ನಿಲ್ಲಿಸಿ ತನ್ನ ಒಂದು ಪಟ್ಟಭದ್ರ ಹಿತಾಸಕ್ತಿ ನಾನು ಏನಿದ್ದೀನಿ ಅಂತಕ್ಕಂಥ ತೋರ್ತಕ್ಕಂಥ ಒಂದನ್ನು ಚಾಲೆಂಜ್ ಮಾಡಿ ನಮ್ಮೊಟ್ಟಿಗೆ ಏನಪ್ಪ ಅಂದ್ರೆ ಇನ್ನುಳಿದ ಏನು ಅಪೋಸಿಷನ್ ಇರ್ತಕ್ಕಂಥ ಎಂಟು ಜನರ ನಿರ್ದೇಶಕರು, ಇದು ಈ ಸಹಕಾರ ಸಂಘ ಹದಿನೇಳು ನಿರ್ದೇಶಕರ ಸಹಕಾರ ಸಂಘ. ಇಲ್ಲಿ ಸಂಖ್ಯಾಬಲ ಇರೋದು ಯಾರ ಸಂಖ್ಯಾಬಲ ಇರುತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ದಿತ್ತು, ಒಂಬತ್ತು ಬೇಕಾಗಿರೋದು ಸರ್ಕಾರಕ್ಕೆ. ನಾವಿಲ್ಲಿ ಇದು ಸರ್ಕಾರ ರಚನೆ ಮಾಡಿದೆವು, ಇನ್ಕ್ಲೂಡಿಂಗ್ the that theft, ಆ ಕಳ್ಳನ ಒಳಗೊಂಡು. ಆದಾಗ್ಯೂ ಕೂಡ ಆ ಯಪ್ಪ ಏನಪ್ಪ ಅಂದ್ರೆ ಈ ಹಣ ಬರ್ಸು ಅಂದಾಗ ಏನಪ್ಪ ಅಂದ್ರೆ ಸ್ವಪದೃಷ್ಟಿ ಮಾಡ್ಕೊಂಡು ಆ ಎದುರುಗಡೆ ಇರ್ತಕ್ಕಂಥ ಜನರು ಏನಪ್ಪ ಅಂದ್ರೆ ಒಂದು ದುಡ್ಡಿನ ಆಮಿಷ ಒಡ್ಡಿ ಅಥವಾ ಕುದುರೆ ವ್ಯಾಪಾರ ಮಾಡೇನೋ ಏನೋ ಮಾಡಿ ಏನಪ್ಪ ಅಂದ್ರೆ ಈ ಸಹಕಾರ ಸಂಘ ಅಸಹಕಾರ ಅಸ್ಥಿರಗೊಳಿಸ್ಲಿಕ್ಕೆ ಏನಪ್ಪ ಅಂದ್ರೆ ವ್ಯವಸ್ಥಿತವಾಗಿ ಏನಪ್ಪ ಸಂಚು ಮಾಡಿ ಮೊನ್ನೆ ಶನಿವಾರ ಏನಪ್ಪ ಅಂತಂದ್ರೆ ಈ ಸಹಕಾರ ಸಂಘಕ್ಕೆ ಏನಪ್ಪ ರಾಜೀನಾಮೆ ಕೊಡೋ ಮುಖಾಂತರ ಏನಪ್ಪ ಅಂದ್ರೆ ಈ ಅಸ್ಥಿರಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ದಾನೆ. ಅದಕ್ಕೆ ಒಂದ್ ವೇಳೆ ಚುನಾವಣೆ ಬಂದರೂ ಕೂಡ ನಾವು ಪ್ರಾಮಾಣಿಕವಾಗಿ ಏನಪ್ಪ ಅಂದ್ರೆ ನಮ್ಮ ತಂಡದವ್ರು ಏನಪ್ಪ ಅಂದ್ರೆ ನಾವು ಎದುರಿಸ್ತೀವಿ. ಸಹಕಾರ ಸಂಘಗಳ ಅಧಿಕಾರಿಗಳೇನಪ್ಪ ಅಂದ್ರೆ ಇದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು. ಚುನಾವಣೆನೇ ಒಂದ್ ವೇಳೆ ಆದೇಶ ಮಾಡಿದ್ರು ಕೂಡ ನಾವು ಏನಪ್ಪ ಅಂದ್ರೆ ಕಾನೂನಿನ ತೆರೆ ಬಗ್ಗೆ ಚುನಾವಣೆಗೆ ಹೋಗಿ ನಾವು ಎದುರಿಸ್ತೀವಿ. ಚುನಾವಣೆ ಏನಪ್ಪ ಅಂದ್ರೆ ಇದು ಇರ್ತಕ್ಕಂಥ ವಸ್ತು ಪರಿಸ್ಥಿತಿ ಈ ಈ ಅವ್ಯವಹಾರದ ಏನಪ್ಪ ಅಂದ್ರೆ ಏನು ಇದು ಇದೆ ಭ್ರಷ್ಟಾಚಾರದ ಒಂದು ವ್ಯವಸ್ಥೆ ಇದೆ, ಅದನ್ನೇನಪ್ಪ ಅಂದ್ರೆ ಹೊರಗೆ ಹಾಕಿ ಆ ಸಂಬಂಧಪಟ್ಟರ ಮೇಲೆ ತನಿಖೆ ಮಾಡಿಸ್ಲಿಕ್ಕೆ ಏನಪ್ಪ ಅಂದ್ರೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಸ್ವಲ್ಪ ಜನ ಏನಪ್ಪ ಅಂದ್ರೆ ಅಪೋಸಿಷನ್ ಇರ್ತಕ್ಕಂಥವ್ರು ಈ ಇಲ್ಲಿ ಅವ್ಯವಹಾರ ಆಗಿದೆ, ಹಳೆ ಅಧ್ಯಕ್ಷರಂತ ನಮ್ಮ ಮೇಲೆ ಗೂಬೆ ಕುಂಡ್ರಿಸ್ತಕ್ಕಂಥವ್ರು ಇವತ್ತಿನ ದಿವಸ ಅವ್ರ ಜೊತೆನೆ ಇವ್ರು ಏನಪ್ಪ ಅಂದ್ರೆ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿದ್ರೆ ಈ ಸಂದರ್ಭದಲ್ಲಿ ನಾನು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ, ನೀವು ಕಳ್ಳರು ಅವರು ಕಳ್ಳರು, ಕಳ್ಳರು ಕಳ್ಳರು ಕೂಡ ಮನೆ ಹಂಚ್ಕೊಂಡಾಗ ಏನಪ್ಪ ಅಂದ್ರೆ ಕಾರ್ಮಿಕರ ಹಣ ಹಂಚ್ಕೊತಾ ಇದ್ದೀರಾ, ಇದೇನಪ್ಪ ಅಂದ್ರೆ ಸರಿಯಲ್ಲ. ಯಾರು ನಿಮಗೆ ಅಷ್ಟು ಕಾರ್ಮಿಕರ ಬಗ್ಗೆ ಅಷ್ಟು ನಿಮ್ಗೆ ಏನಪ್ಪ ಅಂದ್ರೆ ಇದು ಇತ್ತಂದ್ರೆ ನೀವೇನಪ್ಪ ಅಂದ್ರೆ ನೀವು ಎದುರುಗಡೆ ಕುತ್ಕೊಂಡು ಯಪ್ಪ ನೀವು ಚೆನ್ನಾಗಿ ಮಾಡ್ತಾ ಇದ್ದೀರಾ ಪ್ರಶಂಸೆ ಮಾಡ್ಬೇಕಾಗಿತ್ತು ನಮಗೆ. ನಿಮ್ಮ ಸ್ವಪಕ್ಷೀಯರಾಗಿದ್ರು ಕೂಡ ಅವ್ರ ಮೇಲೆ ಕಾನೂನು ಏನಪ್ಪ ತಗೊಳಕ್ಕೆ ಏನಪ್ಪ ನೀವು ಏನಪ್ಪ ಇದು ಮಾಡ್ತಾ ಇದ್ದೀರ ಅಂತ ನಮಗೆ ಬೆನ್ತಟ್ಟೆ ಏನಪ್ಪ ಅಂದ್ರೆ ಅಧಿಕಾರ ಮಾಡಿ ಏನಪ್ಪ ಅಂದ್ರೆ ಇರ್ತಕ್ಕಂಥ ಇನ್ನುಳಿದ ಏನು ಭ್ರಷ್ಟಾಚಾರ ಇದೆ ಅದನ್ನ ಹೊರಗಾಕಕ್ಕೆ ಏನಪ್ಪ ನೀವು ನಮ್ಗೆ ಏನಪ್ಪ ಎನ್ಕರೇಜ್ ಮಾಡ್ಬೇಕಾಗಿತ್ತು ಹೊರತಾಗಿ ಈ ರೀತಿ ಏನಪ್ಪ ಅಂದ್ರೆ ಹೇಡಿತನದ ಏನಪ್ಪ ಅಂದ್ರೆ ನೀವು ಅಂಜಿ ಇಲ್ಲಿ ಕುಂಟ್ರಕ್ ಆಗದೇನೆ ಏನಪ್ಪ ಅಂದ್ರೆ ಇದು ಮಾಡಿದ್ರೆ ಇದೇನಪ್ಪ ಅಂದ್ರೆ ಕಾನೂನು ಬಾಹಿರ. ಅದಕ್ಕೊಂದ್ ವೇಳೆ ನಿಮ್ಗೆ ಏನಾದ್ರ ಒಂದ್ ವೇಳೆ ಆ ಇದು ಮಾಡ್ಬೇಕಾಗಿತ್ತಂದ್ರೆ ಈಗ ಸಹಕಾರ ಸಂಘದ ಅಭಿವೃದ್ಧಿ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಇನ್ನಾನು ಏನಪ್ಪ ಅಂದ್ರೆ ನೀವೇನಪ್ಪ ಅಂದ್ರೆ ಬಂದು ನಮ್ಮ ಜೊತೆ ಕುಂತ್ ಮಾತಾಡ್ರಿ. ಕಾರ್ಮಿಕರಿಗೆ ಏನಪ್ಪ ಅಂದ್ರೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಏನಪ್ಪ ಅಂದ್ರೆ ನಾವು ಎಲ್ಲರ ಜೊತೆ ಏನಪ್ಪ ಅಂದ್ರೆ ಸಹಕಾರದಿಂದ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ಕಾರ್ಮಿಕರಿಗೆ ಏನಪ್ಪ ಅಂದ್ರೆ ಈ ಸಹಕಾರ ಸಂಘ ಆಗಿರ್ತಕ್ಕಂಥ ಅವ್ಯವಹಾರದ ಬಗ್ಗೆ ಏನಪ್ಪ ಅಂದ್ರೆ ಪ್ರತಿಯೊಂದು ಏನಪ್ಪ ಅಂದ್ರೆ ನಾವು ಕಾನೂನಾತ್ಮಕವಾಗಿ ಏನಪ್ಪ ಅಂದ್ರೆ ಬಿಚ್ಚಿಟ್ಟು ಆ ಯಾರೇ ವ್ಯಕ್ತಿ ಆಗಿರ್ಬೋದು, ಉದಾಹರಣೆಗೆ ಏನಪ್ಪ ಅಂದ್ರೆ ನಾವು ಒಂದ್ ವೇಳೆ ಅವ್ಯವಹಾರ ಮಾಡಿದ್ದೆವು ಅಥವಾ ಯಾವ್ದಾರ ಭ್ರಷ್ಟಾಚಾರ ಮಾಡಿದೆವಪ್ಪ ಅಂದ್ರೆ ನಮ್ಮನ್ನ ಒಳಗೊಂಡಂತ ಏನಪ್ಪ ತನಿಖೆ ಆಗ್ಲಿ ಅಂತಂದು ಇದು ಏನಪ್ಪ ಅಂದ್ರೆ ಹೇಳ್ತಾ ನಾವು ಸಂಪೂರ್ಣವಾಗಿ ಏನಪ್ಪ ಕಾನೂನು ವ್ಯವಸ್ಥೆ ಏನಪ್ಪ ಅಂದ್ರೆ ಭರವಸೆ.